ಆಸ್ತಿಗಳ ದಾಖಲೆಗಳಿಗೆ ಸಂಬಂಧಪಟ್ಟ ಎ ಖಾತಾ, ಬಿ ಖಾತಾ ದಾಖಲೆ ಪತ್ರಗಳ ಸಮಸ್ಯೆಗಳನ್ನು ಶೀಘ್ರ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿರುವುದಾಗಿ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್ ತಿಳಿಸಿದ್ದಾರೆ. ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ವ್ಯಾಪ್ತಿಯ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಿಸಿದ ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಚಿವ ರಹೀಂ ಖಾನ್, ಎ ಖಾತಾ, ಬಿ ಖಾತಾ ವಿಚಾರದಲ್ಲಿನ ಗೊಂದಲ ನಿವಾರಿಸಿಕೊಳ್ಳಲು ಖಾತಾ ನೋಂದಣಿ ಮಾಡಿಕೊಳ್ಳಬೇಕು. ಎಲ್ಲರಿಗೂ ಆಸ್ತಿಯ ಹಕ್ಕು ಸಿಗಬೇಕೆಂಬುದು ನಮ್ಮ ಉದ್ದೇಶ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಚ್ಚು ಆಸಕ್ತಿ ವಹಿಸಿದ್ದಾರೆ. ಖಾತಾ ಸಮಸ್ಯೆಗಳ ಇತ್ಯರ್ಥಕ್ಕಾಗಿ ಎಲ್ಲ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿದ್ದಾರೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ವಿಳಂಬ ಮಾಡದೆ ಶೀಘ್ರ ಸಮಸ್ಯೆ ಬಗೆಹರಿಸಬೇಕೆಂದು ಸೂಚಿಸಿದರು. ನಗರೋತ್ಥಾನ ಯೋಜನೆಯಡಿ ಶೇಕಡಾ ಐವತ್ತರಷ್ಟು ಕಾಮಗಾರಿ ಮಾತ್ರ ಪೂರ್ಣಗೊಂಡಿದೆ. ಉಳಿದ ಅಪೂರ್ಣ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕಿದೆ. ಓರ್ವ ಗುತ್ತಿಗೆದಾರನಿಗೆ ನೋಟಿಸ್ ನೀಡಲು ಸೂಚಿಸಲಾಗಿದೆ ಎಂದು ಸಚಿವರು ತಿಳಿಸಿದರು. ಕಳೆದ ಇಪ್ಪತ್ತೈದು ವರ್ಷದಿಂದಲೂ ಇರುವ ಮಡಿಕೇರಿಯ ಕಸದ ಸಮಸ್ಯೆಯನ್ನು ತಕ್ಷಣಕ್ಕೆ ಪರಿಹರಿಸುವುದು ಕಷ್ಟವಾಗಬಹುದು. ಹಿಂದಿನ ಅವಧಿಯಲ್ಲೇ ಈ ಕೆಲಸವಾಗಬೇಕಿತ್ತು. ಮಳೆಗಾಲದ ಬಳಿಕ ಹಂತ ಹಂತವಾಗಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ಚುನಾವಣೆ ಸಂದರ್ಭ ಹೊರತುಪಡಿಸಿ ಉಳಿದೆಲ್ಲ ಸಮಯದಲ್ಲೂ ಪಕ್ಷಾತೀತ, ಜಾತ್ಯತೀತವಾಗಿ ಕೆಲಸ ನಿರ್ವಹಿಸಬೇಕೆಂದು ಸಚಿವ ರಹೀಂ ಖಾನ್ ಹೇಳಿದರು.
ಎ ಖಾತಾ ಬಿ ಖಾತಾ ಬಗ್ಗೆ ರಿವ್ಯೂ ಮೀಟಿಂಗ್ ಮಾಡಿದ್ದೇನೆ. ಎ ಖಾತಾ ಬಿ ಖಾತಾಗೆ ಪರ್ಟಿಕ್ಯುಲರ್ಲಿ ಸಿ ಎಮ್ ಎ ತುಂಬ ಇಂಟ್ರೆಸ್ಟ್ ಇದ್ದಾರೆ. ಎಲ್ಲ ಡಿ ಸಿಗೆ ಅವರೇ ಸುಮಾರು ಸಲ ಡೈರೆಕ್ಟ್ ಮೀಟಿಂಗ್ ಮಾಡಿ ಸ್ಟ್ರಿಕ್ಟ್ಲಿ ಹೇಳಿದ್ದಾರೆ, ಎ ಖಾತಾ ಬಿ ಖಾತಾ ಪಬ್ಲಿಕ್ಗೆ ಸಮಸ್ಯೆ ಆಗಬಾರ್ದು, ಎಲ್ಲರಿಗೆ ಪ್ರಾಪರ್ಟಿ ಒಂದು ಅವರಿಗೆ ಹಕ್ಕು ಸಿಗ್ಬೇಕು, ಅವ್ರದ್ದು ಇದೆ ಅಂತ ಎಲ್ಲರ ಹತ್ರ ಒಂದು ಹಕ್ಕುಪತ್ರ ಇರ್ಬೇಕು, ಸರ್ಟಿಫಿಕೇಟ್ ಇರ್ಬೇಕು ಅಂತ ಸಿ ಎಮ್ ಸಿ ಎಮ್ದು ಡ್ರಿ ಪ್ರೊಜೆಕ್ಟ್ ಇದೆ. ಸೇಮ್ ಅವರು ರೈತರಿಗೆ ಆಲ್ಸೋ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಎಲ್ಲ ರೈತರಿಗೆ ಹೊಲ ಏನಿದೆ ಅವರು ಅವರಿಗೆ ಮೊದಲು ಏನು ಪಾಣಿ ಮೋಟೇಶನ್ ಮತ್ತು ಫೋಡಿ ಎಲ್ಲ ಮಾಡ್ಬೇಕು, ತಿರುಗಬೇಕಾಗ್ತಿತ್ತು. ಈಗ ಎಲ್ಲ ಆನ್ಲೈನ್ ಮಾಡಿ ಎಲ್ಲ ಅವ್ರವರಿಗೆ ಕೆಳಗೆ level up to power distribute ಮಾಡಿ ಬೇಗ ಮಾಡಬೇಕಂತ ಪ್ಲ್ಯಾನ್ ಇದೆ. ಆ ಥರನೇ ಎ ಖಾತಾ ಬಿ ಖಾತಾದಿದೆ. ಮತ್ತು ಈಗ ಸ್ವಲ್ಪ ಸ್ಟಾಫ್ ತುಂಬ ಕಡಿಮೆ ಇದೆ ಅಂತ ನಾನು ಇಲ್ಲಿ ರಿವ್ಯೂ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ. ಈಗ ನಾನು ಸ್ಟಾಫ್ ಬಗ್ಗೆ ಹೀಗೆ ಹೋಗಿ ಎಷ್ಟು ಸಾಧ್ಯತೆ ಆಗ್ತಾಯಿದೆ ಸ್ಟಾಫ್ಸ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ. ಮತ್ತು ನಗರೋತ್ಥಾನ್ ಫೋರ್ತ್ ಫೇಸ್ ಜಾಸ್ತಿ ಮುನ್ಸಿಪಾಲ್ಟಿನಲ್ಲಿ ಕೆಲಸ ಆಗಿದೆ ಅನ್ನೋರು ನಗರೋತ್ಥಾನ್ ನಲ್ಲಿ ದುಡ್ಡು ಆ- ಆ ಸ್ಕೀಮ್ನಾಗ ಇದೆ. ಒಂದು ಒಂದು ಸ್ಕೀಮು ಫಿಫ್ಟೀನ್ ಫೈನಾನ್ಸ್ ಸ್ಕೀಮ್ ಇದೆ, ಒಂದು ಎಸ್ ಎಫ್ ಸಿ ಸ್ಕೀಮ್ ಇದೆ, ಅಮೃತ್ ಅಂತ ಸ್ಕೀಮ್ ಇದೆ, ಸ್ವಚ್ಛ ಭಾರತ್ ಮಿಷನ್ ಅಂತ ಈ ಸ್ಕೀಮ್ನಲ್ಲಿ ಎಲ್ಲ ಸ್ಕೀಮ್ನಲ್ಲಿ Seventy eighty ninety percent last ಇಯರ್ದು ಕೆಲಸ ನೈಂಟಿ ನೈನ್ ಪರ್ಸೆಂಟ್ ಆಗಿದೆ. ಈ ಇಯರ್ ಆಲ್ಸೋ ಒಳ್ಳೆ ರೀತಿಯಿಂದ ಕೆಲಸ ಆಗಿದೆ. ಬಟ್ ನಗರುತ್ಥಾನ್ನಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿದರು. ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ನಾನು ಸ್ಟ್ರಿಕ್ಟ್ಲಿ ಪಿ ಡಿಗೆ, ಇಂಜಿನಿಯರ್ಸ್ಗೆ, ಇನ್ಕ್ಲೂಡಿಂಗ್ ಡಿ ಸಿ ಅವರಿಗೆ ಹೇಳಿದ್ದೀನಿ, ತಾವು ಆಲ್ಸೋ ಮಾನಿಟರಿಂಗ್ ಮಾಡಿ ಒಂದು ಟೂ ಮಂತ್ ಎಕ್ಸ್ಟ್ರಾ ಟೈಮ್ ಕೊಟ್ಟು ಇಮಿಡಿಯೇಟ್ ಫಿಫ್ ಫಿಫ್ಟಿ ಪರ್ಸೆಂಟ್ ಏನು ಕೆಲಸ ಬ್ಯಾಲೆನ್ಸ್ ಇದೆ ಅದು ಇಮಿಡಿಯೇಟ್ ಮುಗಿಸ್ಬೇಕಂತ ಕ್ಲಿಯರ್ ಕಟ್ ಡೈರೆಕ್ಷನ್ ಹೇಳಿದ್ದೀನಿ. ಮತ್ತು ಒಬ್ಬರು ಕಂಟ್ರಾಕ್ಟರ್ಗೆ ನೋಟಿಸ್ ಇಶ್ಯೂ ಮಾಡಿ ಅವನಿಗೆ ಫೈನ್ ಇದೆ, ಫೈನ್ ಹಾಕಿ ಅಂತ ಹೇಳಿದ್ದೇನೆ. ಮತ್ತು ವಾಟರ್ ರಿಲೇಟೆಡ್ ಬಗ್ಗೆ ಆಲ್ಸೋ ಸ್ವಲ್ಪ ಸಮಸ್ಯೆ ಇದೆ ಅಂತ ಎಮ್ ಎಲ್ ಎ ಅವರು ಹೇಳಿದ್ದಾರೆ. ಎಸ್ ಬಿ ಎಮ್ನಲ್ಲಿ ಲೆಗೆಸಿನಲ್ಲಿ, ಯಾಕಂದರೆ ಇಲ್ಲಿ ಒಂದು five six month continue rain raining season ಇದೆ ಕೊಡಗು ಡಿಸ್ಟಿಕ್ನಲ್ಲಿ. ಆ ಲೆಗೆಸಿ ಆ ಕಚರ ಏನು ಡಂಪ್ ಆಗಿದೆ, ಇಪ್ಪತ್ತೈದು ವರ್ಷದಿಂದ ಡಂಪ್ ಆಗಿದೆ ಅಂತ ನನಗೆ ಮಾಹಿತಿ ಕೊಟ್ಟರು. ಹಳೆ ಯಾವಾಗಲೂ ಅವಾಗ ಅವಾಗೆ ಮಾಡಿದ್ರು ಅದು ಅಷ್ಟು ಇಪ್ಪತ್ತೈದು ವರ್ಷದಿಂದ ಮಾಡಿಲ್ಲ ಅಂತ ಮಾಡಬೇಕಿತ್ತು ಹಿಂದೆ ಬೆ ಹಿಂದಿನ ಪೀರಿಯಡ್ನಲ್ಲಿ. ಆದರೂ ಇಪ್ಪತ್ತೈದು ವರ್ಷದ ಒಂದೇ ಸಲ ಮಾಡ್ಬೇಕಂದ್ರೆ ಅದು ಸ್ವಲ್ಪ ಆ ಏರಿಯಾ ಆಲ್ಸೋ ಕಷ್ಟ. ಕ್ಲೀನ್ ಬೇರೆ ಕಡೆ ಏನಿದೆ ಲೆಗೆಸಿನಲ್ಲಿ full clear land ಇದೆ.
Clear
ಇಲ್ಲಿ ಅಂದರೂ hill hill type area ಅದೇ ಅದು ಅಲ್ಲಿ ಮಷಿನರೀಸ್ ಒಯ್ದು ಕೆಲಸ ಮಾಡೋದು ಕಷ್ಟ.
clear
ಬರೀ ಟೂ ತ್ರೀ ಮಂತ್ಸ್ನಲ್ಲೇ ಅದು ಲೆಗೆಸಿ ಮಾಡಬೇಕಾಗ್ತದೆ ಅಂತ ಹೇಳಿದರು. Last time M L A ಅವರು ಬಂದಾಗ ನನಗೆ ಒಂದು ಇಯರ್ಲಿಂದ ಫಾಲೋ ಮಾಡ್ಲತ್ತಾರೆ. ಅದ್ರ ಸಲುವಾಗಿ ನಾನು ಈ ಡಿಸ್ಟಿಕ್ಗೆ to twelve crores twelve
Twelve crores twelve crores three town sir, Madikeri, Kushalnagar, Virajpet sir.
ಹಾಂ ತ್ರೀ ಇವರು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಟ್ವೆಲ್ ಕರೋಡ್ಸ್ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಬೇಕಂತ ಡಿಮ್ಯಾಂಡ್ ಮಾಡಿದ್ದಾರೆ. ಫಸ್ಟ್ ಅದು ಫಸ್ಟ್ ಫೇಸ್ ಅದು ಆಗಿಬಿಡಲಿ, ಆದರೂ ಮತ್ತೆ ನೆಕ್ಸ್ಟ್ ಏನೋ ಬ್ಯಾಲೆನ್ಸ್ ಇದ್ದರೂ ಅದಕ್ಕೆ ಒಂದು ಬೇರೆ ಅಮೌಂಟ್ ಕೊಟ್ಟು ಮತ್ತೆ ಟೆಂಡರ್ ಮಾಡಿ ಕ್ಲಿಯರ್ ಮಾಡ್ಬೋದು. ಮತ್ತು ಅಮೃತ್ ಲೇಕ್ಸ್ ಗಾರ್ಡನ್ ಡೆವಲಪ್ಮೆಂಟ್ಗೆ ಆಲ್ಸೋ.
ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಸಚಿವರ ಆಪ್ತ ಕಾರ್ಯದರ್ಶಿ ಮುರಳೀಧರ್, ಅಧೀಕ್ಷಕ ಇಂಜಿನಿಯರ್ ಬಸವರಾಜು ಉಪಸ್ಥಿತರಿದ್ದರು.